ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಸೊ ಭಾಳ ದಿವಸ ಆದಮೇಲೆ ಮತ್ತೆ ವಿಡಿಯೋ ಮಾಡಾಕತ್ತೀನಿ. ಯಾಕಂತಂತಂದರೆ ಸ್ವಲ್ಪ ದಿವಸ ಗ್ಯಾಪ್ ಆಗಿತ್ತು ವಿಡಿಯೋ ಮಾಡೋದು. ಯಾಕಂತಂದರೆ ಕೆಲವೊಂದು ಕಾರಣಗಳಿಂದ ಅಥವಾ ನನಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಸೊ ಅದಾದಮೇಲೆ ಮತ್ತೆ ಏನಂತಂತಂದ್ರೆ ಸೊ ಕೆಲವೊಂದು ಕೆಲಸದ ಬ್ಯುಸಿ ಒಳಗೂ ಕೂಡ ನಾನು ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಮತ್ತು ಯಾಕಂತಂದ್ರೆ ನಾನು ವಿಡಿಯೋ ಮಾಡ್ತಾಯಿದ್ದೆ, ಬಟ್ ಎಡಿಟಿಂಗ್ ಮಾಡಿ ಎಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಎಡಿಟಿಂಗ್ ಮಾಡ್ತಿದ್ದೆ. ಆದರೆ ಹೆಚ್ಚು ಸಪೋರ್ಟ್ ಸಿಗದೇ ಇರೋದು ಮತ್ತು ಹೆಚ್ಚು ಸಬ್ಸ್ಕ್ರೈಬರ್ಸು ವ್ಯೂಸ್ ಆಗದೇ ಇರೋದು ಅದು ಒಂದು ಕಾರಣ ಇತ್ತು. ಸೊ ಅದಕ್ಕೆ ಇವತ್ತು ಮತ್ತೆ ಭಾಳ ದಿವಸ ಆದಮೇಲೆ ಮತ್ತೆ ಒಂದು ಹೊಸ ವಿಡಿಯೋ ಮೂಲಕ ಬಂದಿದ್ದೀನಿ. ಸೊ ನನಗೆ ನನ್ನ ವಿಡಿಯೋಗಳನ್ನ ನೀವೆಲ್ಲರೂ ನೋಡ್ತಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಸೊ ಯಾರ್ಯಾರಿಗೆ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ನನ್ನ ಆ ಚಾನಲ್ನ ಬೆಲ್ ಐಕನ್ ಕೂಡ ಒತ್ತಿರಿ. ಅವಾಗ ನಾನು ಮಾಡೋಂಥ ವಿಡಿಯೋಗಳು ನಿಮಗೆ ಶೇರ್ ಆಗುತ್ತೆ ಮತ್ತು ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ನಾನಿವತ್ತು ಯಾವ ವಿಡಿಯೋ ಮೂಲಕ ಬಂದಿದ್ದೀನಿ ಅಂತಂತಂದ್ರೆ, ನಾನು ಇನ್ಮೇಲಿಂದ ನಿಮಗೆ ಒಂದು ಹೊಸ ಹೊಸ ಆ್ಯಪ್ಗಳ ಬಗ್ಗೆ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂಥ ಆ್ಯಪ್ಗಳ ಬಗ್ಗೆ, ನಿಮಗೆ ಯೂಸ್ ಆಗುವಂಥ ಆ್ಯಪ್ಗಳ ಬಗ್ಗೆ ತಿಳಿಸ್ಕೊಡೋಕ್ಕಂತ ನಾನಿವತ್ತು ಬಂದಿದ್ದೀನಿ. ಸೊ ಇನ್ಮೇಲಿಂದ ಪ್ರತಿ ವಿಡಿಯೋ ಕೂಡ ನಾನು ಹಾಕುವಂಥ ಪ್ರತಿ ವಿಡಿಯೋ ಕೂಡ ಒಂದು ಆ್ಯಪ್ಗಳ ಬಗ್ಗೆನೇ ಇರುತ್ತೆ, ಬೇರೆ ಬೇರೆ ಮಾಹಿತಿಗಳ ಬಗ್ಗೆನೇ ಇರುತ್ತೆ. ಸೊ ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ನಿಮಗೆ ಯೂಸ್ ಆಗುವಂಥ ಆ್ಯಪನ್ನು ನಾನು ನಿಮಗೆ ಪ್ರತಿ ದಿವಸ ತರ್ತೀನಿ. ಮತ್ತು ಪ್ರತಿ ವಿಡಿಯೋಗಳು ಕೂಡ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋ ಆ್ಯಪನ್ನು ನಿಮ್ಗೆ ಸಿಗುತ್ತೆ. ಸೊ ಅದು ಯಾವುದಾದ್ರು ಆ್ಯಪ್ ಅಂತೇಳಿ ನಾವು ಮುಂದೆ ನೋಡ್ತಾ ಹೋಗೋಣ. ಸೊ ಮೊದಲು ಇವತ್ತು ವಿಡಿಯೋ ಯಾವ ಆ್ಯಪ್ ಬಗ್ಗೆ ಅಂತ ಹೇಳ್ತೀನಿ. ಸೊ ಮೊದಲು ಅದ್ರ ಬಗ್ಗೆ ಹೇಳ್ತೀನಿ ಸ್ವಲ್ಪ. ಈ ವಿಡಿಯೋ ಏನಪ್ಪ ಅಂತಂತಂದ್ರೆ, ಸೊ ನಾವೀಗ ಒಂದು ಯಾವುದಾದ್ರು ವಿಡಿಯೋ ಅಥವಾ ಫೋಟೋ ಎಡಿಟ್ ಮಾಡ್ತಾಯಿರ್ತೀವಿ. ಫೋಟೋ ಎಡಿಟ್ ಮಾಡಬೇಕಾದ್ರೆ ನಮ್ಮ ಬ್ಯಾಕ್ಗ್ರೌಂಡ್ ಆಗಿರ್ಬೋದು. ಈಗ ನನ್ನ ಬ್ಯಾಕ್ಗ್ರೌಂಡ್ ನೀವು ನೋಡ್ಕೊತಿರ್ಬೋದು, ಫುಲ್ ಬ್ಲ್ಯಾಂಕ್ ಇದೆ. ಸೊ ಈ ಥರ ಬ್ಯಾಕ್ಗ್ರೌಂಡನ್ನು ಫೋಟೋ ಎಡಿಟ್ ಮಾಡಬೇಕಾದ್ರೆ ಚೇಂಜ್ ಮಾಡಲಿಕ್ಕೆ ನೀವೇನು ಮಾಡಬೇಕಾಗತ್ತೆ, ಕಟ್ಟು ಮತ್ತು ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಬೇಕಾಗತ್ತೆ. ಸೊ ಅದ್ರ ಬದಲಿಗೆ ಸೊ ಈಗ ಎರೇಜ್, ಬ್ಯಾಕ್ಗ್ರೌಂಡ್ ಎರೇಜ್ ಎಲ್ಲ ಮಾಡಬೇಕಾಗತ್ತೆ ಬೇರೆ ಬೇರೆ ಆ್ಯಪ್ಗಳಲ್ಲಿ. ಆದರೆ ನೀವೇನೂ ಮಾಡದೆ ಜಸ್ಟ್ ಒಂದು ಕ್ಲಿಕ್ ಮಾಡಿ ಫೋಟೋನ ಅದ್ರಲ್ಲಿ ಹಾಕಿದ್ರೆ ಸಾಕು, ಅದೇ ಎಡಿಟ್ ಮಾಡಿ ಕೊಡುತ್ತೆ ನಿಮಗೆ. ಅಂದರೆ ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡಿ ಕೊಡುತ್ತೆ. ಅದು ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದ್ದಿತ್ತು ಅನ್ನೋ ಅನ್ಸಲ್ಲ. ಅದಕ್ಕೆ AI background ಆಗಿರ್ಬೋದು, ನಿಮಗೆ ಬೇಕಾಗಿರೋಂಥ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಈಗ DPಗೆ DP ಇಡಲಿಕ್ಕೆ ವಾಟ್ಸಪ್ DP ಆಗಿರ್ಬೋದು, ಇನ್ಸ್ಟಾಗ್ರಾಮ್ DP ಇಡ್ಬೋದು. ಸೊ ಅದಕ್ಕೆಲ್ಲ ಯೂಸ್ ಆಗೋ ಥರ ಒಂದು ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡಿ ಕೊಡುತ್ತೆ. ಸೊ ಅದು ಯಾವುದು ಆ್ಯಪ್ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೇನೆ ನೆಕ್ಸ್ಟು. ಸೊ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋದಂತ ಅದು ಯಾವ ಆ್ಯಪ್ ಅಂತ ನಿಮ್ಗೆ ಹೇಳ್ತೀನಿ. ಸೊ ಸರಿಯಾಗಿ ನೋಡ್ಕೊಡ್ರಿ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಎಡಿಟ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ. ಸೊ ಅದನ್ನು ಕೂಡ ಕರೆಕ್ಟಾಗಿ ನೋಡ್ಕೊಡ್ರಿ.
ಸೊ ನೋಡಿ ಫ್ರೆಂಡ್ಸ್, ಸೊ ಇವತ್ತು ನಾನು ನಿಮಗೆ ಒಂದು ಹೊಸ ಆ್ಯಪ್ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ಆಗಲೇ ಹೇಳಿದಾಗೆ ವೆರಿ ಇಂಟ್ರೆಸ್ಟಿಂಗ್ ಆ್ಯಪು. ಸೊ ಇದು ಭಾಳ ಯೂಸ್ ಆಗುತ್ತೆ ನಿಮಗೆ. ಈ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ಈ ಥರ ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಇದು ಯಾವ ಆ್ಯಪ್ ಅಂತೇಳಿ ಕೊನೆಗೆ ಹೇಳ್ತೇನೆ ನಾನು ನಿಮಗೆ. ಸೊ ಇದರಲ್ಲಿ ಓಪನ್ ಆಗೋದಾದಮೇಲೆ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ಗಳು ಸಿಗುತ್ತೆ. ಸೊ ಅಲ್ಲಿ ಸ್ಟಾರ್ಟ್ ಫ್ರಮ್ ಫೋಟೋ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಫೋಟೋಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಇಲ್ಲಿ ನಿಮ್ಗೆ ಯಾವ್ದು ಬೇಕಾದರೂ ಆ್ಯಪನ್ನು ವಿಡಿಯೋ ಇದು ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಇಮೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಸೊ ನಿಮಗೆ ಹೇಗೆ ಎಡಿಟ್ ಮಾಡಬೇಕು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸೊ ಇದರಲ್ಲಿ ಭಾಳ ಸಿಂಪಲ್ ಇದೆ. ಜಸ್ಟ್ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಒಂದು ಫೋಟೋನ ಬ್ಯಾಕ್ಗ್ರೌಂಡನ್ನು ಕ್ಲಿಯರಾಗಿ Change ಮಾಡಿ ಕೊಡುತ್ತೆ. ನೀವು ಅದು Change ಆಗಿದೆ ಅಂತಲೂ ಕೂಡ ಗೊತ್ತಾಗಲ್ಲ. ಅದಕ್ಕೆ ಶ್ಯಾಡೋ ಆಗಿರ್ಬೋದು, ಎಫೆಕ್ಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಆ್ಯಪ್ನೇ ಹಾಕಿ ಕೊಡುತ್ತೆ. ಹೇಗೆ ಅನ್ನೋದನ್ನು ಇಲ್ಲಿ ನೋಡಿದ್ವಿ. ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿವಿ. ಸೊ ಅದನ್ನು ಸ್ಕ್ಯಾನ್ ಆಗುತ್ತೆ, ಬ್ಯಾಕ್ಗ್ರೌಂಡ್ ಸ್ಕ್ಯಾನ್ ಆಗುತ್ತೆ. ಬ್ಯಾಕ್ಗ್ರೌಂಡ್ ಸ್ಕ್ಯಾನ್ ಆದಮೇಲೆ ಈ ಥರ ಒಂದು ಬ್ಯಾಕ್ಗ್ರೌಂಡು ರಿಮೂವ್ ಆಗುತ್ತೆ. ಬ್ಯಾಕ್ಗ್ರೌಂಡ್ ರಿಮೂವ್ ಆದಮೇಲೆ ಸೊ ಅಲ್ಲಿ ನಿಮಗೆ ಯಾವುದಾದ್ರೂ ಬೇಕಾದರೂ ಬ್ಯಾಕ್ಗ್ರೌಂಡನ್ನು ನೀವು ಹಾಕ್ಬೋದು. ಈಗ ನಮಗೆ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಬೇಕು ಅಂತಂದರೆ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಸಿಗುತ್ತೆ, ವೈಟ್ ಬ್ಯಾಕ್ಗ್ರೌಂಡ್ ಬೇಕಂದರೆ ವೈಟ್ ಸಿಗುತ್ತೆ. ಸೊ ಅದರಲ್ಲಿ ಇಲ್ಲ ಅಂತಂದರೆ ನಮಗೆ ಈಗ ಫೋಟೋ ಬೇರೆ ಫೋಟೋದು ಏನಾದರೂ ಬೇಕು ಅಂತಂದರೆ ನಮ್ಗೆ ಆ ಫೋಟೋ ಕೂಡ ಬ್ಯಾಕ್ಗ್ರೌಂಡ್ ಸಿಗುತ್ತೆ. ಸೊ ಅಲ್ಲಿ ನೆಕ್ಸ್ಟ್ ನೋಡಿ, ನಿಮ್ಮ ಆ ಬ್ಯಾಕ್ಗ್ರೌಂಡನ್ನು ಬ್ಲರ್ ಕೂಡ ಮಾಡ್ಬೋದು. ಬ್ಯಾಕ್ಗ್ರೌಂಡ್ ಬ್ಲರ್, ಈಗ DSLR ಕ್ಯಾಮ್ರಾದಲ್ಲಿ ಫೋಟೋ ತೆಗೆದು ಹೇಗಿರುತ್ತಲ್ಲ, ಸೊ ಅದೇ ರೀತಿ ನೀವು ಆ ಬ್ಯಾಕ್ಗ್ರೌಂಡನ್ನು ಬ್ಲರ್ ಮಾಡ್ಬೋದು. ಅದಾದಮೇಲೆ ಮತ್ತೆ ಆ ಬ್ಯಾಕ್ಗ್ರೌಂಡಲ್ಲಿ AI backgrounds ಅಂತ ಇರುತ್ತೆ, ಆ AI backgrounds ಕೂಡ ನೀವು ಹಾಕ್ಬೋದು. ಸೊ ಇದರಲ್ಲಿ ಲೇಯರ್ಸ್ ಮತ್ತು ಇನ್ಸರ್ಟ್ಸ್ ಎಲ್ಲ ಬರುತ್ತೆ. ಸೊ ನೀವು ಅದನ್ನ ಆ ಬ್ಯಾಕ್ಗ್ರೌಂಡನ್ನು ಎಡಿಟ್ ಕೂಡ ಮಾಡ್ಬೋದು. ಸೊ ಕೆಳಗಡೆ ನೀವು ನೋಡ್ಬೋದು, ಬೇರೆ ಬೇರೆ ಥರದ ಬ್ಯಾಕ್ಗ್ರೌಂಡ್ಸ್ ಇರುತ್ತೆ. ಈ black and white backgrounds ಇರುತ್ತೆ. ಮತ್ತು ಈಗ ಅಡ್ವರ್ಟೈಸ್ಮೆಂಟ್ಗಳಿಗೆ ಏನಾದರೂ ಆ್ಯಡ್ ಮಾಡಬೇಕು ಅಂತಂದರೆ ಸೊ ಅದಕ್ಕೂ ಕೂಡ ಬ್ಯಾಕ್ಗ್ರೌಂಡ್ಸ್ಗಳನ್ನು ನೀವು ಆ್ಯಡ್ ಮಾಡ್ಬೋದು. ಮತ್ತು ಬೇರೆ ಬೇರೆ ಥರದ್ದು ಹಿಂದೆ ಲೇಯರ್ಸ್ ಇರುವಂಥ ಒಂದು ಬ್ಯಾಕ್ಗ್ರೌಂಡ್ಸ್ ಇರುತ್ತೆ. ಮತ್ತು ಈಗ ನೀವು ವಾಟ್ಸಪ್ DP ಮತ್ತು ಇನ್ಸ್ಟಾಗ್ರಾಮ್ DPಗಳಿಗೆಲ್ಲ ಇಡಬೇಕು ಅಂತಂತಂದರೆ ಅದಕ್ಕೂ ಎಲ್ಲ ಎಡಿಟ್ ಮಾಡಲಿಕ್ಕೆ ಒಂದು ಆಪ್ಷನ್ಸ್ ನಿಮಗೆ ಸಿಗುತ್ತೆ. ಅಲ್ಲಿ ಬ್ಯಾಕ್ಗ್ರೌಂಡ್ Change ಮಾಡ್ಬೋದು. ಸೊ ನೋಡಿ, ಬೇಕಾದಷ್ಟು ಬ್ಯಾಕ್ಗ್ರೌಂಡ್ಸ್ಗಳಿರುತ್ತೆ. ನಿಮಗೆ ಜಸ್ಟ್ ಒಂದು ಫೋಟೋ ಏನಾದರೂ ಪೋಸ್ಟ್ ಮಾಡಬೇಕು ಅಂತಂದರೆ ಅದನ್ನು ಕೂಡ ಬ್ಯಾಕ್ಗ್ರೌಂಡ್ Change ಮಾಡಿ ಕೊಡುತ್ತೆ. ಸೊ ಅದಕ್ಕೂ ಇಷ್ಟು ಎಲ್ಲ ಆಪ್ಷನ್ಸ್ಗಳಿರುತ್ತೆ.
ಸೊ ಇಷ್ಟೊತ್ತು ಆ್ಯಪ್ನ ಬಗ್ಗೆ ನೋಡಿದ್ರಿ, ಆ್ಯಪಲ್ಲಿ ಯಾವ ಥರ ಎಡಿಟ್ ಮಾಡಬೇಕಂತ ನೋಡಿದ್ರಿ. ಸೊ ಅದು ಯಾವ ಆ್ಯಪ್ ಅನ್ನೋದನ್ನ ಒಂದು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಆ್ಯಪ್ ಯಾವುದಪ್ಪ ಅಂತಂದರೆ ಫೋಟೋ ರೂಮ್ ಅಂತೇಳಿ. ಸೊ ಫೋಟೋ ರೂಮ್ ಅನ್ನೋಂಥ ಆ್ಯಪು ನಿಮಗೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ಫೋಟೋ ರೂಮನ್ನು ಸರ್ಚ್ ಮಾಡಿದ್ರೆ ಈ ಥರ ಒಂದು ಆ್ಯಪ್ ಸಿಗುತ್ತೆ ನಿಮಗೆ. ಇದನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಫ್ರೀಯಾಗಿ ಯೂಸ್ ಮಾಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಈ ಆ್ಯಪ್ ಒಳಗೆ ಯಾವ ಥರ ಎಡಿಟ್ ಮಾಡಬೇಕು ಮತ್ತು ಯಾವ ಥರ ನಿಮಗೆ ಅದು ಬ್ಯಾಕ್ಗ್ರೌಂಡನ್ನ Change ಮಾಡ್ಕೋಬೇಕು, ಮತ್ತು DPಗೆ ಹಾಕುವಂಥ ಮತ್ತು ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಲಿಕ್ಕೆ ಯಾವ ಥರ ಎಡಿಟ್ ಮಾಡ್ಬೋದು, ಮತ್ತು AI ಬ್ಯಾಕ್ಗ್ರೌಂಡನ್ನು ಯಾವ ಥರ Change ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನೋಡಿದ್ರಲ್ಲ. ಸೊ ಇದರಲ್ಲಿ ನಿಮಗೆ ಹೇಗೆ ಬೇಕಾದರೂ ಕೂಡ ನೀವು ಎಡಿಟ್ ಮಾಡ್ಕೋಬೋದು, ಅಥವಾ ಜಸ್ಟ್ ಒಂದು ಕ್ಲಿಕ್ ಒಳಗೆ. ಸೊ ಈ ಆ್ಯಪನ್ನು ಎಲ್ಲ ಡೌನ್ಲೋಡ್ ಮಾಡಿಕೊಟ್ರೆ ನಿಮಗೆ ಆ್ಯಪ್ ಬೇಕಾದಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಸೊ ಅಲ್ಲೋಗಿ ಡೌನ್ಲೋಡ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲರಿಗೂ ಬೇರೆ ಬೇರೆ ಯಾರ್ಯಾರಿಗೂ ಸಪೋರ್ಟ್ ಮಾಡ್ತೀರಿ. ಸೊ ನಾನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ಸೊ ನನಗೂ ಸಪೋರ್ಟ್ ಮಾಡಿ. ಸೊ ಮತ್ತು ಹಾಗೆ ಬೇರೆ ಬೇರೆ ವಿಡಿಯೋಗಳನ್ನ ಹಾಕ್ತಾ ಇರ್ತೇನೆ. ನಿಮ್ಗೆ ಇಷ್ಟ ಆದರೆ ನನಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.